ಗೌರಿ ತನ್ನೊಡಲಲ್ಲಿ ತನ್ನ ಮತ್ತು ಶ್ರೀಕಾಂತ್ ಪ್ರೀತಿಯ ಪ್ರತಿಯೊಂದು ಬೆಳೆಯುತ್ತಿತ್ತು. ಈ ಖುಷಿ ಜೀವನದ ಪ್ರತಿ ಗಳಿಗೆಯೂ ಅವಳಿಗೆ ಹೊಸ ಅನುಭವವೆನ್ನುತ್ತಿತ್ತು. ಮನೆಯಲ್ಲಿ ಎಲ್ಲರೂ ಖುಷಿಯಲ್ಲಿ ಮುಳುಗಿದ್ದರು. ಗೌರಿಯನ್ನು ಮನೆಯ ಪ್ರತಿಯೊಬ್ಬರೂ ರಾಜಕುಮಾರಿಯಂತೆಯೇ ನೋಡಿಕೊಳ್ಳುತ್ತಿದ್ದರು. ಅವಳಿಗೆ ಪ್ರತಿಯೊಬ್ಬರೂ ಕೈಯಲ್ಲಿ ಒಂದು ಕೆಲಸ ಮಾಡದಂತೆ ನೋಡಿಕೊಳ್ಳುತ್ತಿದ್ದರು. ಗೌರಿ ಇದೇನಿದು ನಾನು ಏನು ಮಾಡಲಿಲ್ಲ ಅಂದ್ರೆ ನಾನು ತಿಂದಿರುವ ಊಟ ಅರಗೋದಾದ್ರೂ ಹೇಗೆ ಎಂದು ರೇಗಿಸುತ್ತಿದ್ದಳು. ಶ್ರೀಕಾಂತ್ ಎಲೆಕ್ಷನ್ ಡ್ಯೂಟಿಯಲ್ಲಿ ಬ್ಯುಸಿ ಇದ್ದನು. ಅದಲ್ಲದೆ ಅವನಿಗೆ ಹ್ಯೂಮನ್ ಸ್ಮಗ್ಲಿಂಗ್ ಕೇಸ್ ಕೂಡ ಅವನ ಮೇಲೆಯೇ ಬಿದ್ದಿತ್ತು. ತನ್ನ ಹೆಂಡತಿಯನ್ನು ಕಿಡ್ನಾಪ್ ಮಾಡಿದ್ದ ಆ ವಿದ್ಯಾರ್ಥಿಗಳು ಕೇವಲ ವಿದ್ಯಾರ್ಥಿಗಳಾಗಿರಲಿಲ್ಲ. ಬದಲಿಗೆ ಅವರು ಕಾಲೇಜಿನಲ್ಲಿದ್ದ ಹುಡುಗಿಯನ್ನು ಅವರ ವೀಕ್ನೆಸ್ಗಳನ್ನು ಕಂಡುಕೊಂಡು ಅವರನ್ನು ಬಳಸಿಕೊಂಡು ಹ್ಯೂಮನ್ ಸ್ಮಗ್ಲಿಂಗ್ ಮಾಡುತ್ತಿದ್ದರು ಮತ್ತು ಶ್ರೀಮಂತರ ಮನೆ ಹುಡುಗಿಯರನ್ನು ಕಿಡ್ನಾಪ್ ಮಾಡಿ ಅವರ ಅಶ್ಲೀಲ ಫೋಟೋಗಳನ್ನು ತೆಗೆದು ಅದರಿಂದ ದುಡ್ಡು ಮಾಡುತ್ತಿದ್ದರು. ಆದರೆ ಇದರ ಬಗ್ಗೆ ಒಂದು ಕಂಪ್ಲೇಂಟ್ ಕೂಡ ಯಾವುದೇ ಸ್ಟೇಷನ್ಗಳಲ್ಲಿಯೂ ಕಂಪ್ಲೇಂಟ್ ಇರಲಿಲ್ಲ. ಆದರೆ ಈ ವಿದ್ಯಾರ್ಥಿಗಳನ್ನು ಇನ್ವೆಸ್ಟಿಗೇಷನ್ ಮಾಡುವಾಗ ಅವರ ಮೊಬೈಲ್ನಲ್ಲಿ ಕೆಲವೊಂದು ಕುಳುಹುಗಳು ಇವರಿಗೆ ಸಿಕ್ಕಿತ್ತು. ಈ ಗ್ರೂಪ್ ವಿದ್ಯಾರ್ಥಿಗಳನ್ನು ತಮ್ಮ ಅನುಕೂಲಕ್ಕೆ ಬಳಸಿಕೊಳ್ಳುತ್ತಿದ್ದರು. ಅಲ್ಲದೆ ಇದು ಕೇವಲ ಇದೊಂದು ಕಾಲೇಜಿನಲ್ಲಾಗಿರಲಿಲ್ಲ. ಬದಲಿಗೆ ಈ ರಾಜ್ಯದ ಹತ್ತು ಹಲವು ಕಾಲೇಜುಗಳಲ್ಲಿಯೂ ನಡೆಯುತ್ತಿತ್ತು. ಇದರ ಸ್ಪೆಷಲ್ ಡ್ಯೂಟಿ ಕೂಡ ಶ್ರೀಕಾಂತ್ ಮೇಲೆಯೇ ಏರಾಗಿತ್ತು. ಹಾಗಾಗಿ ಶ್ರೀಕಾಂತ್ ಮೊದಲಿಗಿಂತ ಹೆಚ್ಚು ಬ್ಯುಸಿ ಇದ್ದ. ಅವನಲ್ಲಿ ಸಾವಿರ ಚಿಂತೆ ಇದ್ದರೂ ಅವನು ಗೌರಿಯ ಕೇರ್ ಮಾಡುವುದನ್ನು ಮರೆತಿರಲಿಲ್ಲ. ಅವನು ಸ್ಟೇಷನ್ನಲ್ಲೇ ಇದ್ದರೂ ದಿನಕ್ಕೆ ಹತ್ತು ಬಾರಿ ಫೋನ್ ಮಾಡಿ ವಿಚಾರಿಸುತ್ತಿದ್ದನು. ಹೀಗೆ ಯಾವುದೋ ಇಂಪಾರ್ಟೆಂಟ್ ಫೈಲ್ ಹಿಡಿದು ನೋಡುತ್ತಿರುವಾಗ ಹಾಸ್ಪಿಟಲ್ನಿಂದ ಕಾಲ್ ಬಂದಿತ್ತು. ಆ ಕಡೆಯಿಂದ ಸರ್ ನಿಮ್ಮ ರಿಪೋರ್ಟ್ ಬಂದಿದೆ ಬಂದು ಕಲೆಕ್ಟ್ ಮಾಡಿಕೊಂಡು ಹೋಗಿ ಎಂದಿದ್ದರು. ಶ್ರೀಕಾಂತ್ ಒಲ್ಲದ ಮನಸ್ಸಿನಿಂದಲೇ ಹೊರಟಿದ್ದ. ನಾನು ಯಾಕಾದ್ರೂ ಈ ಟೆಸ್ಟ್ ಮಾಡೋಕೆ ಹೇಳಿದ್ದೆನೋ ಏನಾದ್ರೂ ನೆಗೆಟಿವ್ ಬಂದ್ರೆ? ನಾನು ಹೇಗೆ ಗೌರಿಗೆ ಹುಟ್ಟೋ ಮಗುವನ್ನ ಫೇಸ್ ಮಾಡೋದು? ಗೌರಿಯ ಖುಷಿಗೆ ನನಗೆ ಎದುರು ನಿಲ್ಲೋದು ಏನಾದ್ರೂ ನಿಜ ಆದ್ರೆ? ನೋ ವೇ ನನ್ ಗೌರಿ ನನಗೆ ಎಂದಿಗೂ ಈ ರೀತಿ ಮೋಸ ಮಾಡಲ್ಲ. ನಾನು ಹೀಗೆಲ್ಲ ಯೋಚನೆ ಮಾಡಿಬಿಟ್ಟೆ. ನನಗೆ ನನ್ನ ಮೇಲೆ ಅಸಹ್ಯ ಆಗ್ತಿದೆ ಎನ್ನುತ್ತಿತ್ತು ಅವನ ಮನಸ್ಸು. ಬುದ್ಧಿ ಮಾತ್ರ ನಿನಗೆ ಮೊದಲೇ ಡಾಕ್ಟರ್ ಹೇಳಿರೋದು ಸುಳ್ಳಾ ಹಾಗಿದ್ರೆ? ನಿನ್ನ ಅಫಿಷಿಯಲ್ ರಿಪೋರ್ಟ್ನಲ್ಲಿ ಬಂದಿರೋದು ಸುಳ್ಳಾ? ಅದಲ್ಲದೆ ನಿನಗೆ ಮೊದಲೇ ರಿಪೋರ್ಟ್ ಮಾಡಿರೋದು ನಿನ್ನ ಫ್ಯಾಮಿಲಿ ಡಾಕ್ಟರ್ ಅದಕ್ಕೂ ಹೆಚ್ಚಾಗಿ ನಿನ್ನಪ್ಪನ ಫ್ರೆಂಡ್, ನಿನ್ನ ಬೆಸ್ಟ್ ಫ್ರೆಂಡ್ ಚೈತ್ರ ಅವರಪ್ಪ. ಹಾಗಾಗಿ ಅದರಲ್ಲಿ ಸುಳ್ಳು ಹೇಗೆ ಬರುತ್ತೆ? ಅವರಿಗೆ ನಿನಗೆ ಸುಳ್ಳು ಹೇಳುವುದರಿಂದ ಏನು ಉಪಯೋಗ ಎನ್ನುತ್ತಿತ್ತು. ಧೈರ್ಯ ಮಾಡಿ ಹಾಸ್ಪಿಟಲ್ ತಲುಪಿದ್ದ. ಲ್ಯಾಬ್ನಲ್ಲಿ ತನ್ನ ರಿಪೋರ್ಟ್ ಏನೋ ಪಡೆದಿದ್ದ. ಆದರೆ ಅದನ್ನು ತೆರೆಯುವ ಧೈರ್ಯ ಇಲ್ಲದಾಗಿತ್ತು. ಕೈಗಳು ಬೆವುತಿದ್ದವು. ಹೃದಯ ಬಡಿತ ಬುಲೆಟ್ ಗಾಡಿಯ ಶಬ್ದಕ್ಕಿಂತ ಹೆಚ್ಚಾಗಿತ್ತು. ತನಗೆ ತಿಳಿಯದೆ ಕೈ ನಡುಗುತ್ತಿದ್ದವು. ಹಾಸ್ಪಿಟಲ್ನ ಮೂಲೆ ಮೂಲೆಯಲ್ಲೂ ಎಸಿ ಇದ್ದರೂ ಶ್ರೀಕಾಂತ್ ಮಾತ್ರ ಬೆವರಲ್ಲೇ ಸ್ನಾನ ಮಾಡಿಸಿದ್ದ. ಪಟಪಟನೆ ಆಚೆ ಬಂದಿದ್ದ. ತನ್ನ ಗಾಡಿಯೇರಿ ಸ್ಟೇಷನ್ ತಲುಪಿದ್ದ. ಸ್ಟೇಷನ್ನಲ್ಲಿ ಕುಳಿತು ಧೈರ್ಯ ಮಾಡಿ ಹಾಸ್ಪಿಟಲ್ನಿಂದ ತಂದಿದ್ದ ರಿಪೋರ್ಟ್ ತೆರೆದಿದ್ದ. ಅವನಿಗೆ ಪೂರ್ತಿ ರಿಪೋರ್ಟ್ ಓದೋ ತಾಳ್ಮೆ ಇರಲಿಲ್ಲ. ಪೇಜ್ನ ಕೊನೆಯಲ್ಲಿ ದಪ್ಪಕ್ಷರದಲ್ಲಿ ಕಣ್ಣಾಡಿಸಿದ. ಎದೆಯಲ್ಲಿದ್ದ ಉಸಿರೆಲ್ಲವೂ ತೊಪ್ಪನೆ ಒಮ್ಮೆಲೆ ಬಂದಿತ್ತು.
ಕೈ ಹಾಸಿ ತನ್ನ ಚೇರ್ ಮೇಲೆಯೇ ಮಲಗಿಬಿಟ್ಟಿದ್ದ. ಬೇರೊಬ್ಬ ಪೊಲೀಸ್ ಬಂದು ಸರ್ ಯಾಕೆ ಏನಾದ್ರೂ ಹುಷಾರಿಲ್ವಾ ಎಂದಾಗ ಇಲ್ಲ ಇಲ್ಲ ಯಾಕೋ ಸ್ವಲ್ಪ ಶೆಕೆ ಆಯ್ತು, ಬಿಸಿಲು ಅಲ್ವಾ ಹಾಗಾಗಿ ಎಂದು ತ್ಯಾಪೆ ಹಾಕಿದ್ದ. ಮನದಲ್ಲಿನ ಗೊಂದಲಗಳೆಲ್ಲವಕ್ಕೂ ಫುಲ್ಸ್ಟಾಪ್ ಇಡೋ ಕಾಲ ಬಂದಿತ್ತು. ನಾನು ತಿಳಿದಿದ್ದು. ನಾನು ಇಷ್ಟು ದಿನ ತಿಳಿದಿದ್ದು ಹೇಗೆ ಸುಳ್ಳಾಗಿ ಬಿಟ್ಟಿತು. ನನ್ನ ನಂಬಿಕೆಯೇ ಸುಳ್ಳಾ ಎಂದೆನಿಸಿತ್ತು. ಎಷ್ಟೋ ದಿನದಿಂದ ಭಯದಲ್ಲೇ ಬದುಕಿದ್ದೆನಲ್ಲ ಎನ್ನುತ್ತಾ ಅವನಿಗೆ ಅವನ ಮೇಲೆ ನಗು ಸಹ ಬಂದಿತ್ತು. ಅಷ್ಟರಲ್ಲಿ ಅವರ ಹೈಯರ್ ಆಫೀಸರ್ ಸ್ಟೇಷನ್ ಹೊಕ್ಕಿದ್ದರು. ತಡವರಿಸಿ ತನ್ನ ರಿಪೋರ್ಟ್ ಮಡಚಿ ಜೇಬಿಗೆ ಹಾಕಿದವನು ಒಂದು ಸೆಲ್ಯೂಟ್ ಮಾಡಿದ್ದ. ಆದರೆ ಮನದಲ್ಲಿ ಏನೋ ನಿರಾಳ ಸಿಕ್ಕಿತ್ತು ಶ್ರೀಕಾಂತ್ಗೆ. ಆದರೂ ನಾನು ಹೀಗೆ ಮಾಡಿಬಿಟ್ಟೆನಲ್ಲ, ಹೇಗೆ ನನ್ನ ಗೌರಿಯ ಬಗ್ಗೆ ಯೋಚನೆ ಮಾಡ್ದೆ ಎನ್ನುವ ನೋವು ಮನಸ್ಸಲ್ಲೇ ಕಾಡುತ್ತಿತ್ತು. ಇಂದು ಹ್ಯೂಮನ್ ಸ್ಮಗ್ಲಿಂಗ್ ಬಗ್ಗೆ ಹೈಯರ್ ಆಫೀಸರ್ ಜೊತೆ ಮೀಟಿಂಗ್ ನಡೆದಿತ್ತು. ಶ್ರೀಕಾಂತ್ ಸರ್ ಇದೆಲ್ಲ ಕೇವಲ ವಿದ್ಯಾರ್ಥಿಗಳಿಂದ ಆಗಬಹುದಾದ ಕೆಲಸವಲ್ಲ. ಇದರ ಹಿಂದೆ ದೊಡ್ಡ ದೊಡ್ಡವರ ಕೈವಾಡವಿದೆ. ಈ ಸ್ಟೂಡೆಂಟ್ ಕೇವಲ ಅವರ ಮತ್ತು ಹೆಣ್ಣು ಮಕ್ಕಳ ಮೀಡಿಯೇಟರ್ಗಳು ಅಷ್ಟೇ. ನಾವು ಕಾಲೇಜು ಮಕ್ಕಳನ್ನು ನೇರವಾಗಿ ಇಂಟರಾಗೇಟ್ ಮಾಡೋಕೆ ಆಗಲ್ಲ. ಕಾಲೇಜುಗಳು ಮತ್ತು ಪೇರೆಂಟ್ಸ್ಗಳು ರೆಪ್ಯುಟೇಷನ್ ಮತ್ತು ಸಮಾಜದ ಭಯದಿಂದ ಯಾರೂ ನೇರವಾಗಿ ಹೇಳಿಕೆ ಕೊಡುವುದಿಲ್ಲ. ಹಾಗಾಗಿಯೇ ಇಂದು ಒಂದು ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿಲ್ಲ ಎಂದು ಹೇಳುತ್ತಾನೆ. ಇವನ ಮಾತು ಸೀನಿಯರ್ ಆಫೀಸರ್ಗೆ ಸರಿ ಅನ್ನಿಸುತ್ತದೆ ಮತ್ತು ಈ ಕಡೆಯಿಂದ ಶ್ರೀಕಾಂತ್ಗೆ ಸಂಪೂರ್ಣ ಫ್ರೀಡಂ ನೀಡುತ್ತಾರೆ. ಅಲ್ಲದೆ ಆದಷ್ಟು ಸಾಕ್ಷಿಗಳನ್ನು ಕಲೆಕ್ಟ್ ಮಾಡಲು ಟ್ರೈ ಮಾಡಿ ಎಂದಿದ್ದರು. ಈ ವಿಚಾರದ ಪೂರ್ಣ ಸತ್ಯಾಸತ್ಯತೆ ತಿಳಿಯುವ ಮೊದಲೇ ಬೇರೆಯವರಿಗೂ ಈ ಆಪರೇಷನ್ ಸುಳಿವು ಸಿಗಬಾರದು ಎಂದು ಸಲಹೆಯನ್ನು ನೀಡಿದ್ದರು. ಶ್ರೀಕಾಂತ್ ಜೈ ಹಿಂದ್ ಹೇಳುತ್ತಾನೆ. ಅವರು ಸಹ ವಿಶ್ ಮಾಡಿ ಹೊರಡುತ್ತಾರೆ. ಶ್ರೀಕಾಂತ್ ಸಂಜೆಯಾದರೂ ಇನ್ನೂ ಈ ಕೇಸ್ ಬಗ್ಗೆ ಏನೋ ಸ್ಟಡಿ ಮಾಡುತ್ತಿರುವಾಗಲೇ. ಅವನ ಚಿಂತನೆಯಲ್ಲಿ ಈ ಕೇಸ್ನ ಬಗ್ಗೆ ತನ್ನ ತಮ್ಮ ಹರ್ಷ ಮತ್ತು ಅವನ ಎನ್ ಸಿ ಸಿ ಹೆಲ್ಪ್ ತೆಗೆದುಕೊಂಡರೆ ಹೇಗೆ ಎನ್ನಿಸಿತ್ತು. ಮನೆಗೆ ಹೊರಟಿದ್ದ. ಇಂದು ಮನೆಯ ವಾತಾವರಣದ ಜೊತೆ ಜೊತೆಗೆ ಶ್ರೀಕಾಂತ್ನ ಮನಸ್ಸು ಕೂಡ ನಿರ್ಮಲವಾಗಿತ್ತು. ಗೌರಿ ದೇವರಿಗೆ ಪೂಜೆ ಮಾಡುತ್ತಿದ್ದಾಳೆ. ಅಜ್ಜಿ, ನಿಖಿಲ್ ಆಚೆ ಲಾನ್ನಲ್ಲಿ ಕುಳಿತಿದ್ದರು. ಹರ್ಷ ಯಾವುದೋ ಪ್ರಾಜೆಕ್ಟ್ನಲ್ಲಿ ಬ್ಯುಸಿ ಇದ್ದರೆ ರುಕ್ಕು ಅಡುಗೆ ಮನೆಯ ಇನ್ಚಾರ್ಜ್ ವಹಿಸಿರುತ್ತಾಳೆ. ಮನೆಗೆ ಬಂದ ಶ್ರೀಕಾಂತ್ ಏನೋ ಒಂಥರ ನಿರಾಳ. ತನಗೆ ಇಷ್ಟೊಂದು ಕೆಲಸವಿದ್ದರೂ ಇಂದು ಯಾವುದೂ ಚಿಂತೆಯಿಲ್ಲದೆ ಮನೆಯವರೊಂದಿಗೆ ಸಮಯ ಕಳೆಯಲು ಕುಳಿತಿರುತ್ತಾನೆ. ನೋಡಿದರೆ ಗೌರಿಯ ಖುಷಿಗೆ ಪಾರವೇ ಇಲ್ಲ. ಗೌರಿ ಕೂಡ ತನ್ನ ಇಂಟರ್ನಲ್ಸ್ಗೋಸ್ಕರ ಪ್ರಾಜೆಕ್ಟ್ ಮಾಡಲು ಕುಳಿತಳು. ಗೌರಿಯೊಬ್ಬಳೇ ಕುಳಿತಿರುವುದನ್ನು ನೋಡಿ ಶ್ರೀಕಾಂತ್ ಕೂಡ ಅವಳಿಗೆ ಹೆಲ್ಪ್ ಮಾಡಲು ಬಂದನು. ಶ್ರೀಕಾಂತ್ನನ್ನು ನೋಡಿದ ಹರ್ಷ. ನಾನು ಇಲ್ಲೇ ಅರ್ಧ ಗಂಟೆಯಿಂದ ಪ್ರಾಜೆಕ್ಟ್ ಮಾಡ್ತಿದ್ದೀನಿ ಎಂದು ಕೂಗಿದ್ದಾನೆ ಹರ್ಷ ತನ್ನನಿಗೆ ಕೇಳುವಂತೆ. ಶ್ರೀಕಾಂತ್ ಚಿಂತೆ ಮಾಡಬೇಡ, ಅರ್ಧ ಗಂಟೆಯಲ್ಲ ಅರ್ಧ ವರ್ಷ ಆದ್ರೂ ನಾನು ನಿನಗೆ ಹೆಲ್ಪ್ ಮಾಡೋದಿಲ್ಲ ಎಂದಿದ್ದ ಅವನಷ್ಟೇ ಜೋರಾಗಿ. ನಿಖಿಲ್ ಇಬ್ಬರ ಸಂಭಾಷಣೆಯನ್ನು ಕೇಳಿ ಜೋರಾಗಿ ನಕ್ಕಿದ್ದ.
ಈ ಕಡೆ ಚೈತ್ರಾ ಗೌರಿ ಪ್ರೆಗ್ನೆಂಟ್ ಎನ್ನುವ ವಿಚಾರ ಕೇಳಿ ಮನ ಮನದಲ್ಲೇ ಬೆಂಕಿ ಬಿದ್ದಿತ್ತು. ಅವಳು ಎಷ್ಟೋ ವರ್ಷಗಳಿಂದ ಕಾಪಾಡಿಕೊಂಡು ಬಂದಿದ್ದ ಎಲ್ಲ ನಾಟಕವೂ ಇಂದು ಬಿಚ್ಚಿಕೊಂಡಿದ್ದವು. ಇನ್ನು ಮುಂದೆ ಶ್ರೀಕಾಂತ್ ಎದುರು ನಿಲ್ಲುವುದು ಹೇಗೆ ಎನ್ನುವುದೇ ತಿಳಿಯದಾಗಿತ್ತು. ಅವನ ಪ್ರಶ್ನೆಗಳಿಗೆ ಉತ್ತರಿಸಲು, ಅವನ ಮುಂದೆ ನಿಲ್ಲಲು ಸಾಧ್ಯವಿಲ್ಲ ಎನಿಸಿತ್ತು. ತನ್ನ ರೂಮ್ನಲ್ಲಿ ಒಂದೊಂದು ವಸ್ತುವನ್ನು ನರಕಕ್ಕೆ ಬಾರಿಸಿದ್ದಳು ಅವಳು. ಶ್ರೀಕಾಂತ್ ಮತ್ತು ಗೌರಿಯ ನಡುವೆ ಸಂಬಂಧ ಮತ್ತು ಈ ಪ್ರೆಗ್ನೆಂಟ್ ಇವೆಲ್ಲವೂ ಅವಳಿಗೆ ಹುಚ್ಚು ಹಿಡಿಸಿತ್ತು. ಅಲ್ಲದೆ ಶ್ರೀಕಾಂತ್ ಗೌರಿ ಸಂಬಂಧ ಇಷ್ಟು ಮುಂದೆ ಸಾಗುವುದಕ್ಕೂ ಮೊದಲೇ ಗೌರಿಯನ್ನು ಶ್ರೀಕಾಂತ್ ಜೀವನದಿಂದ ದೂರ ಮಾಡುವ ಆಸೆ ಹೊತ್ತಿದ್ದಳು. ಆದರೆ ಇವೆಲ್ಲವೂ ನೀರಿನಲ್ಲಿ ಹುಳಿ ಹಿಂಡಿದಂತೆ ಆಗಿತ್ತು. ತನ್ನ ನ್ಯೂನತೆ ಮುಚ್ಚಿಡಲು ಶ್ರೀಕಾಂತ್ ಮೇಲೆಯೇ ನ್ಯೂನತೆ ಹೇರಿದ್ದಳು. ಚೈತ್ರಾಳ ಅಂಧ ಪ್ರೀತಿ ಅವಳ ಕೈಯಲ್ಲಿ ಈ ರೀತಿ ಎಲ್ಲವನ್ನೂ ಮಾಡಿಸಿಬಿಟ್ಟಿತ್ತು. ಶ್ರೀಕಾಂತ್ ತಂದೆಯಾಗುತ್ತಿರುವ ಖುಷಿಯಲ್ಲಿ ಮುಳುಗಿದ್ದನು. ಆದರೆ ತನ್ನ ಜೀವನದಲ್ಲಿ ತನ್ನ ಜೀವನದ ದೊಡ್ಡ ಸತ್ಯವೊಂದು ಈಗಷ್ಟೇ ಬೆಳಕಿಗೆ ಬಂದಿದೆ. ಆ ಸುಳ್ಳಿನ ಕಂತೆಯ ಹಿಂದಿನ ಎಲ್ಲ ಕೈಗಳನ್ನು ಕಂಡುಹಿಡಿಯಬೇಕು ಎಂದು ತನ್ನ ಪೊಲೀಸ್ ಕೆಲಸ ಶುರು ಮಾಡಿದ್ದನು. ಆದರೆ ಅವನ ಜೀವನದಲ್ಲಿ ಮೊದಲು ನಂಬಿದ್ದೆಲ್ಲ ಸುಳ್ಳು. ಅವನ ಸುತ್ತ ಇದ್ದವರೆಲ್ಲರೂ ಸುಳ್ಳುಗಾರರು. ಶ್ರೀಕಾಂತ್ ಇಂದು ಬೇರೆ ಡಾಕ್ಟರ್ ಬಳಿ ಟೆಸ್ಟ್ ಮಾಡಿಸಿಕೊಳ್ಳಲು ನಿರ್ಧರಿಸಿದ್ದ. ಸುಳ್ಳುಗಾರರ ಸಂತೆಯಲ್ಲಿ ಸತ್ಯ ಹುಡುಕುವುದು ಶ್ರೀಕಾಂತ್ನ ಕೆಲಸವಾಗಿತ್ತು. ಮತ್ತು ಅವನು ಅಂದುಕೊಂಡಂತ ರೀತಿಯೇ ಉತ್ತರ ಬಂದಿತ್ತು. ಅವನಿಗೆ ಖುಷಿ, ಸಿಟ್ಟು ಎಲ್ಲವೂ ಒಟ್ಟೊಟ್ಟಿಗೆ ಬಂದಿತ್ತು. ಇಷ್ಟು ದಿನ ತಾನು ಮನಸ್ಸಿನಲ್ಲಿ ಎಲ್ಲರ ಮೇಲೆ ಇಷ್ಟು ಪ್ರೀತಿ ಇಟ್ಟಿದ್ದೆ. ಆದರೆ ಅವರು ಹೇಗೆ ನನಗೆ ಈ ರೀತಿ ಮೋಸ ಮಾಡಿದರು. ನನ್ನ ಸ್ನೇಹದ ಮೇಲಿನ ನಂಬಿಕೆಯಿಂದ ನಾನು ಎಲ್ಲವನ್ನೂ ಅವಳೊಟ್ಟಿಗೆ ಹೇಳಿಕೊಂಡಿದ್ದೆ. ಆದರೆ ಅವಳು ನನ್ನ ಕುತ್ತಿಗೆ ಕೊಯ್ಯುವ ಕೆಲಸ ಮಾಡಿಬಿಟ್ಟಳಲ್ಲ ಎಂದು ಅವನ ಕಣ್ಣುಗಳು ಕೆಂಪಾಗಿದ್ದವು. ಅವನಿಗೂ ಗೊತ್ತಿರಲಿಲ್ಲ ಅವನ ಮುಂದೆ ನಡೆ ಏನಿರಬಹುದೆಂದು. ಚೈತ್ರಾಗೂ ಇದರದ್ದೇ ಭಯ ಕಾಡುತ್ತಿತ್ತು. ಆದರೆ ಇಂದು ಎಲ್ಲವೂ ಮುಗಿದಿತ್ತು. ಚೈತ್ರಾ ಮೋಸ, ಶ್ರೀಕಾಂತ್ ನಂಬಿಕೆ, ಗೌರಿಯ ನಂಬಿಕೆ ಎಲ್ಲದರ ಮೇಲೆಯೂ ಪೆಟ್ಟು ಬೀಳುವ ಕಾಲ ಕೂಡಿ ಬಂದಿತ್ತು. ಎಲ್ಲವೂ ಇಂದು ಕೊನೆಯಾಗುವುದು. ಮುಂದೆ ಎಲ್ಲರ ಬದುಕಿನ ದಿಕ್ಕು ಬದಲಾಗುತ್ತಿತ್ತು. ಅದಕ್ಕೆ ಗೌರಿಯ ಒಡಲಿನ ಕಂದಮ್ಮನೇ ಕಾರಣವಾಗಿತ್ತು. ಶ್ರೀಕಾಂತ್ ಇಂದು ತನ್ನ ಪರ್ಸನಲ್ ಹೆಲ್ತ್ ಚೆಕಪ್ ಇದ್ದಿದ್ದರಿಂದ ಡ್ಯೂಟಿಗೆ ಲೀವ್ ಹಾಕಿದ್ದನು. ಹಾಗಾಗಿ ಶ್ರೀಕಾಂತ್ ಯೂನಿಫಾರ್ಮ್ ರೂಮ್ನಲ್ಲೇ ಹ್ಯಾಂಗರ್ನಲ್ಲಿ ನೋಡಿ, ಅಯ್ಯೋ ವರದಿ ಇಲ್ಲೇ ಇದೆಯಲ್ಲ, ತೊಳೆಯೋಕಾದ್ರೂ ಹೇಳ್ಬೇಕು ತಾನೆ ಎನ್ನುತ್ತಾ ಯೂನಿಫಾರ್ಮ್ ತೆಗೆದು ಜೋಬಿನಲ್ಲಿ ಡೈಲಿ ಚೆಕ್ ಮಾಡುವಂತೆಯೇ ಇಂದು ಚೆಕ್ ಮಾಡುವಾಗ ಒಂದು ರಿಪೋರ್ಟ್ ಕೈಗೆ ಸಿಕ್ಕಿತ್ತು ಗೌರಿಗೆ. ಅದರಲ್ಲಿನ ತನ್ನೆಸರು ನೋಡಿ ಕಣ್ಣರಳಿಸಿದಳು. ಮನಸ್ಸು ಮಂಕಾಗಿತ್ತು. ಈಗೊಂದು ವಾರದಿಂದ ತನ್ನಲ್ಲಿದ್ದ ಖುಷಿಯೆಲ್ಲವೂ ಒಂದೇ ಒಂದು ಗಳಿಗೆಯಲ್ಲಿ ಯಾವುದೋ ಮಾಯೆಯ ರೀತಿ ಹಾರಿಹೋದವು. ತನ್ನ ಮೇಲೆ ತನಗೇ ಅಸಹ್ಯ ಪಟ್ಟುಕೊಂಡಿದ್ದಳು. ಯಾಕೆ ಜೀವನ ಇಲ್ಲಿಗೆ ನಿಂತರೂ ಸಾಕೆನ್ನಿಸುತ್ತಿತ್ತು. ಆದರೆ ಏನೂ ಅರಿವಿಲ್ಲದ ಮಗು ಎಂದು ತನ್ನೊಡಲಿಗೆ ಮುಟ್ಟಿಕೊಂಡಿದ್ದಳು. ಇದೆಲ್ಲ ಸಾಹೇಬ್ರಿಂದ ಹೇಗೆ ಸಾಧ್ಯ? ತಮ್ಮ ಡ್ಯೂಟಿಯ ಚಾಳಿಯನ್ನು ಜೀವನದಲ್ಲಿಯೂ ತರಲು ಹೇಗೆ ಸಾಧ್ಯ? ನಾನು ನಂಬಿದ್ದೇ ಸುಳ್ಳಾ? ನನ್ನನ್ನು ಅವರ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದಾರೆ ಅಂದುಕೊಂಡಿದ್ದೇ ಸುಳ್ಳಾ?
ಎಂತೆನ್ನುವ ಅವಳ ಮನಸ್ಸಿನಲ್ಲಿನ ಸಾವಿರ ಪ್ರಶ್ನೆಗಳು ಅಲೆಗಳಂತೆ ಬಂದು ಗೌರಿಯ ಮನದೊಳಗೆ ಕದನವನ್ನೇ ಮಾಡುತ್ತಿದ್ದವು. ಉತ್ತರ ಮಾತ್ರ ಸಾಹೇಬ್ರು ಒಬ್ಬರಿಂದ ಮಾತ್ರ ಸಿಗುವಂಥದ್ದಾಗಿತ್ತು. ಆದರೆ ಅದನ್ನು ಕೇಳುವುದಾದರೂ ಹೇಗೆ? ನನ್ನನ್ನೇ ಅನುಮಾನಿಸುತ್ತಿದ್ದೀರಾ ಎಂದು ಕೇಳಲಾ? ನಿಮ್ಮ ಪ್ರೀತಿ ಸುಳ್ಳಾ ಎಂದು ಕೇಳಲಾ? ಇಲ್ಲ ಈ ಮಗು, ಇನ್ನೂ ತನ್ನ ರೂಪವನ್ನೇ ಪಡೆದಿರದ ಈ ಮಗು ಅದನ್ನು ಹೇಗೆ ಪರೀಕ್ಷಿಸಲು ಮನಸ್ಸಾಯಿತು ಎಂದು ಕೇಳುವುದಾ? ಹೇಗೆ ಕೇಳಲಿ ಎಂದು ಬಿಕ್ಕಿ ಬಿಕ್ಕಿ ಅತ್ತಿದ್ದಳು. ಅವರಂತೂ ನನ್ನನ್ನೇ ನೇರವಾಗಿ ಪ್ರಶ್ನಿಸಬಹುದಿತ್ತಲ್ಲವೇ? ತನ್ನಲ್ಲಿನ ಎಲ್ಲ ಪ್ರಶ್ನೆಗೂ ಉತ್ತರ ನನ್ನಲ್ಲೇ ಕಂಡುಕೊಳ್ಳಬಹುದಿತ್ತು ನೇರ ನೇರವಾಗಿ ಅಲ್ಲವಾ? ಆದರೂ ನನ್ನ ಎದುರು ಪ್ರೀತಿ ಮಾಡುತ್ತಾ ಬೆನ್ನ ಹಿಂದೆ ನನ್ನನ್ನೇ ಪರೀಕ್ಷಿಸಿದ್ದು ತಪ್ಪಲ್ಲವಾ ಎನ್ನುತ್ತಿದ್ದ ಅವಳ ಮನಸ್ಸು ಒಮ್ಮೆಗೇ ಇಲ್ಲ, ನನ್ನ ಸಾಹೇಬ್ರು ಹಾಗೆಲ್ಲ ಯೋಚನೆ ಕೂಡ ಮಾಡಿರಲ್ಲ ಎನ್ನುತ್ತಾ ಪರದಾಡಿ ಕಣ್ಣನ್ನು ಕಣ್ಣಂಚನ್ನು ಒರೆಸಿಕೊಳ್ಳುತ್ತಾ ಬಿಸಾಡಿದ್ದ ಪೇಪರ್ ಹಿಡಿದು ಮತ್ತೆ ಇಂಚಿಂಚು ಓದಿದ್ದಳು. ಗೌರಿಗೆ ಮತ್ತದೇ ನಿರಾಸೆ. ಕಣ್ಣೀರು ಮತ್ತೆ ಅದಷ್ಟೇ ವೇಗವಾಗಿ ಹರಿದಿದ್ದವು. ಸ್ವತಃ ಸಾಹೇಬ್ರೇ ಮಾಡಿಸಿರೋದು ಟೆಸ್ಟ್. ಆದರೆ ಯಾಕೆ? ಅಂದರೆ ನನ್ನ ಮೇಲಿರೋ ಪ್ರೀತಿ ಸುಳ್ಳಾ? ಅಥವಾ ನಾನು ಅವ್ರನ್ನ ಪ್ರೀತಿಸ್ತಿದ್ದೀನಿ ಅನ್ನೋದು ಅವರಿಗೆ ಸುಳ್ಳು ಅನ್ನಿಸ್ತಿದೆಯಾ ಅನ್ನೋದಕ್ಕೆಲ್ಲ ಉತ್ತರ ಗೊತ್ತಿಲ್ಲ. ಮನಸ್ಸು ಯಾಕೆ ಕಲ್ಲಾದಂತೆ ಅನಿಸುತ್ತಿತ್ತು. ಗೌರಿಗೆ ತನ್ನ ಮನಸ್ಸಿನಲ್ಲಿ ಮೂಡುತ್ತಿರುವ ಸರಿ ತಪ್ಪು ಅಂತೆಲ್ಲ ಯೋಚನೆಗೆ ಹುಚ್ಚಿಯಾಗಿದ್ದಳು. ಅವಳಿಗೆ ಮತ್ತೇನೂ ಗೊತ್ತಿಲ್ಲ. ಎಲ್ಲದಕ್ಕೂ ಉತ್ತರ ಶ್ರೀಕಾಂತ್ನೇ ಕೊಡಬೇಕು. ಆದರೆ ಅದನ್ನು ಕೇಳುವ ಮನಸ್ಸಿಲ್ಲ. ಮನಸ್ಸು ಯಾಕೋ ಮಂಕಾಗಿತ್ತು. ತಾನೇ ನೋಡುತ್ತಿದ್ದ ತನ್ನ ಈ ಸುಂದರ ಪ್ರಪಂಚ, ಈ ಸುಂದರ ಜೀವನ ಶ್ರೀಕಾಂತ್ ಹಾಕಿದ್ದ ಒಂದೇ ಒಂದು ಕಲ್ಲಿಂದ ನುಚ್ಚು ನೂರಾಗಿತ್ತು. ಅವಳಿಗೂ ಗೊತ್ತಿಲ್ಲ ಶ್ರೀಕಾಂತ್ ಯಾಕೆ ಆ ಕಲ್ಲು ಬೀಸಿದ್ದನೆಂದು. ಮುಂದೆ ಏನಾಗಬಹುದು? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.